ಎಲ್ಲ ನಮಸ್ತೆ. ನಾನಿವತ್ತು ಸೌಜನ್ಯ ಹೆಣ್ಣು ಮಗಳ ಸಮಾಧಿ ಹತ್ರ ಇದ್ದೀನಿ. ಸೌಜನ್ಯ ಹೆಣ್ಣು ಮಗಳನ್ನು ಈ ಅತ್ಯಾಚಾರಿಗಳು, ಈ ಧರ್ಮಸ್ಥಳ ಗ್ರಾಮ ಅಡಗುತಾಣದಲ್ಲಿ ಅಡಗಿರುವ ಅತ್ಯಾಚಾರಿಗಳು ಹೇಳುವ ಪ್ರಕಾರವಾಗಿ ಸಂತೋಷ್ ರಾವ್ ಈ ಅತ್ಯಾಚಾರ ಮಾಡಿರುವುದು, ಕೊಲೆ ಮಾಡಿರುವುದು ಸಂತೋಷ್ ರಾವ್ ಅಂತ ಹೇಳ್ತಾ ಇದ್ದಾರೆ. ಈ ಅತ್ಯಾಚಾರ ಮಾಡಿ ತಂದು ಹಾಕಿರುವುದನ್ನು ನೋಡಿರುವಂತ ಅಲ್ಲೊಬ್ಬ ಸೆಕ್ಯೂರಿಟಿ ಇದ್ದಾನೆ. ಆ ಸೆಕ್ಯೂರಿಟಿ ಈ ಹಿಂದೆ ಎಲ್ಲ ಸ್ವಲ್ಪ ಈ ಹೋರಾಟ ಆಗೋ ಮುಂಚೆ ಎಲ್ಲ ಸ್ವಲ್ಪ ಓಡಾಡ್ತಾ ಇದ್ದ. ಇವಾಗ ಏನು ಆ ಸೆಕ್ಯೂರಿಟಿ ಈ ಅತ್ಯಾಚಾರಿಯ ಗ್ಯಾಂಗು ಅಡಗು ತಾಣಲ್ಲೇ ಕೂತಿದ್ದಾನೆ. ಈ ಸೆಕ್ಯೂರಿಟಿ ಈ ಮೂಲಕ ಒಂದು ಮಾಹಿತಿಯನ್ನು ರವಾನೆ ಮಾಡ್ತೀನಿ. ತಮಗೆಲ್ಲರಿಗೂ ಗೊತ್ತಿರೋ ವಿಷಯನೇ ಸೆಕ್ಯೂರಿಟಿ ಅವರೇ, ತಮ್ಮ ಹೆಸರು ತಾವಾಗಿ ಅರ್ಥ ಮಾಡ್ಕೊಂಡಿರ್ಬೋದು ಯಾರು ಏನೆಂಬುದು. ಪ್ರತಿಯೊಬ್ಬರ ಕೊಲೆಯಾಗಿದೆ, ಸಾಕ್ಷಿ ನಾಶಕ್ಕೋಸ್ಕರ ಪ್ರತಿಯೊಬ್ಬರನ್ನು ಕೊಲೆ ಮಾಡಿದ್ದಾರೆ. ಆದರೆ ನೇರವಾಗಿ ನೋಡ್ತಾ ಇದ್ದ ಹೆಣ್ಣು ಮಗಳು ಇನ್ನೂ ಅವರಿಗೆ ಸಿಗಲಿಲ್ಲ, ಸಿಗುವುದೂ ಇಲ್ಲ. ಅವ್ರು ನೇರವಾಗಿ ಕೋರ್ಟಿಗೆ ತಂದು ನಿಲ್ಲಿಸೇ ನಿಲ್ಲಿಸ್ತಾರೆ. ಅದು ಮಲ್ಲಣ್ಣನವರು ಮಹೇಶನ್ನ ಹೇಳ್ತಾ ಇದ್ದಾರೆ. ಅದು ನಿನ್ನೆ ಉಪ್ಪನಹಳ್ಳಿಯಲ್ಲಾಗಿರುವಂಥ ಸಭೆಯಲ್ಲಿ ತೋರಿಸ್ತೀವಿ ಅಂತ ಹೇಳಿದ್ರು, ಅವರಿಂದ ಹೇಳಿಸಿ ಆದ್ರೂ ಬೇಡ ಅಂತ ಹೇಳಿ ಮೇಲಿನ ಒತ್ತಡದಿಂದ ಅವರು ಅದನ್ನೆಲ್ಲ ನಿಲ್ಲಿಸಿಬಿಟ್ಟಿದ್ದಾರೆ. ಇನ್ನೊಬ್ಬರಿದ್ದು ಅವರು ನಿಮಗೆ ಯಾವುದೇ ಕಾರಣಕ್ಕೂ ಮುಟ್ಲಿಕ್ಕೆ ಸಾಧ್ಯತೆ ಇಲ್ಲ. ಆ ಯಾರಂತಲೂ ಗೊತ್ತಿಲ್ಲ ನಿಮಗೆಲ್ಲ. ಆದ್ರೆ ಆ ಸೆಕ್ಯೂರಿಟಿ ಇದ್ದಾನಲ್ಲ, ಅವ ಇವತ್ತು ಅಡಗುತ್ತಾನ ಒಳಗಡೆ ಅವರ ಸಹಕಾರಕ್ಕೆ ನಿಂತು ಅಲ್ಲಿ ನಿಂತಿದೆ. 100ಕ್ಕೆ 100% ಒಂದಾ ನಿಮ್ಮನ್ನು ನಿಧಾನಕ್ಕೆ ಸಾಯಿಸುವಂತ ವಿಷ ಹಾಕಿ ನಿಮ್ಮನ್ನು ಸಾಯಿಸ್ತಾರೆ, ಇಲ್ಲ ಇನ್ನೊಂದು ರೀತಿಯಲ್ಲಿ ನೀರಿಲ್ಲದ ಟ್ಯಾಂಕಲ್ಲಿ ಬಿದ್ದು ಸತ್ತ ಅಂತ ಹೇಳಿ ಮುಚ್ಚಿಡ್ಬೋದು, ಆತ್ಮಹತ್ಯೆ ಅಂತ ಹೇಳಿ ಫ್ಯಾನಲ್ಲಿ ಹಗ್ಗಲ್ಲಿ ನೇತು ಬಿದ್ದಿರ್ಬೋದು, ಹೋಗುವ ಅಪಘಾತ ಅಂತ ಹೇಳಿ ಬೇರೆ ಯಾವುದೋ ಒಂದು ಗಾಡಿ, ನೀವು ಮಾಡಲ್ಲ ಇವರು ಮಾಡಲ್ಲ, ಬೇರೆ ಯಾವುದೋ ಕಡೆಯಿಂದ ಗಾಡಿಯನ್ನು ಗುದ್ದಿಸಿ ಅದನ್ನು ಆ ರೀತಿಯಲ್ಲಿ ಮಾಡ್ಬೋದು. ಆ ಸೆಕ್ಯೂರಿಟಿಗೆ ಜಾಗ್ರತೆ, ನಿಮ್ಮನ್ನು 100ಕ್ಕೆ 100% ಇವರು ಮುಗಿಸಿ ಬಿಡ್ತಾರೆ. ಇದಕ್ಕೊಂದು ಉದಾಹರಣೆ, ಮೊನ್ನೆ ತಾನೇ ಈ ವಟಾರದಲ್ಲಿ ಆಗಿರುವಂಥ ಒಂದು ಹೆಣ್ಣು ಮಗಳ ಆತ್ಮಹತ್ಯೆ ಅಂತ ಹೇಳ್ತಾ ಇದಾರಲ್ಲ, 100ಕ್ಕೆ 100 ಆತ್ಮಹತ್ಯೆ ಅಲ್ಲ, ಇದರ ಹಿಂದೆ ಇನ್ನೊಂದು ಕತೆ ಇದೆ. ಈ ಹೆಣ್ಣು ಮಗಳು ಆಸ್ಪತ್ರೆಯಲ್ಲಿ ಇರುವಾಗ ಯಾರನ್ನು ಮೀಟ್ ಮಾಡಿಸ್ತಾ ಇರಲ್ಲ, ಮಾತಾಡಿಸಲು ಬಿಡ್ತಾ ಇರಲ್ಲ, ಮಾತಾಡಿಸ್ಬೇಕಾದ್ರೆ ವಿಡಿಯೋ ಮಾಡಬೇಕಿತ್ತು. ಈ ರೀತಿಯಲ್ಲೊಂದು ಬಂಧನದಲ್ಲಿ ಆ ಹೆಣ್ಣು ಮಗಳಿದ್ದಳು.
ಅಂಥ ಸಂದರ್ಭ ನನಗೂ ಮಾಹಿತಿ ಬಂತು, ಈ ರೀತಿ ಇದೆ, ನಾವೇನು ಮಾಡೋಣ ಅಂತ. ಅವರ ಭಾವನೆ ನಮ್ಮ ಫ್ರೆಂಡಿಗೆ ಫೋನ್ ಮಾಡಿ ನನಗೆ ಅಲ್ಲಿಂದ ಕರೆ ಬಂದಿರೋದು. ಅವ ನಮ್ಮ ಗೆಳೆಯರೇ ಅವನಿಗೆ ಭಾವನೆಗೆ ಹೇಳಿದನಂತೆ, ಜಯಂತರಿಗೆ ಮಾತಾಡಿ ನಂಬರ್ ಕಳಿಸ್ತೀನಿ ಅಂತ. ನನಗೆ ಅದೇ ಥರ ನಂಬರ್ ಕಳಿಸು. ನಾನು ಹೇಳಿದೆ, ನನಗೆ ಕರೆ ಮಾಡಿದರೆ ಮಾತ್ರ ನಾವು ಅದಕ್ಕೆ ಸಹಕಾರ ಕೊಡ್ತೀವಿ, ನಾವಾಗಿ ಕರೆ ಮಾಡಿ ನಾವು ಆ ಕಡೆ ಹೋಗಲ್ಲ, ಅವರು ಅನುಭವಿಸ್ಕೊಳ್ಳಿ ಅಂತ ನಾವು ಹೇಳಿದ್ವಿ. ಆವಾಗಲೂ ನಾನೊಂದು ಮಾತು ಹೇಳಿದೆ, ಅಂದರೆ ಇಲ್ಲಿ ಮಂಗಳೂರಲ್ಲಿ, ಆಗ ಮಂಗಳೂರಲ್ಲಿ ಮೆಡಿಕಲ್ ಕಾಲೇಜಲ್ಲಿ ನಂಬರ್ 1 ಮಂಗಳೂರು, ಎಲ್ಲ ಕಡೆಯಿಂದ ಬಂದು ವಿದ್ಯೆ ಪಡೆಯುವಂಥ ಮೆಡಿಕಲ್ ಕಾಲೇಜ್ ಮಂಗಳೂರು ಇರೋದು. ಆ ದೊಡ್ಡ ಮೆಡಿಕಲ್ ಕಾಲೇಜಲ್ಲಿ ಇದ್ದ ಹೆಣ್ಣು ಮಗಳನ್ನು ಆ ಲಿವರಿಗೆ ಮತ್ತು ಕಿಡ್ನಿಗೆ ಏನೋ ಆತ್ಮಹತ್ಯೆಗೆ ತಗೊಂಡ್ರ ವಿಷಯದಿಂದ ಎಫೆಕ್ಟ್ ಆಗಿದೆ ಅಂತೇಳಿ ಬೆಂಗಳೂರು ವಿಕ್ಟೋರಿಯಾ ಹಾಸ್ಪಿಟಲ್ಗೆ ಕರ್ಕೊಂಡೋಗಿದ್ರು. ತುಂಬ ಬಂದಸಲ್ಲಿ ಕರ್ಕೊಂಡು ಹೋಗಿರೋದು, ಯಾರಿಗೂ ಮಾತಾಡಿಸ್ಲಿಕ್ಕೆ ಬಿಡದೆ. ಆಗಲೇ ನಾನು ಹೇಳಿದೆ ಅವರಿಗೆ, ಇಲ್ಲಿಂದ ಶಿಫ್ಟ್ ಮಾಡಿದರೆ ಆ ಹೆಣ್ಣು ಮಗಳನ್ನ ಡೆಡ್ ಬಾಡಿ ಬರ್ತಾ ಅದು ಮೃತದೇಹ ಬಂದೇ ಬರ್ತಾ ಅಂತ ಹೇಳಿ. ಅದೇ ರೀತಿಯಲ್ಲಿ ಹೇಳಿ 3 ದಿನ ಆಗಿಲ್ಲ, 3 ದಿನ ಒಳಗೆ ಬಂತು ಮೃತದೇಹ. 3 ದಿನ ನಂತರ ಬಂತು. ಯಾವುದೇ ಕಾರಣಕ್ಕೂ ಬೇರೆ ಯಾರನ್ನು ಅವರ ಮನೆಗೆ ಮಾತಾಡಿಸಿ ಬಿಡ್ತಲ್ಲ. ಅದಕ್ಕೆ ಧರ್ಮಸ್ಥಳ ದೊಡ್ಡ ಪ್ರಭಾವಿ ವ್ಯಕ್ತಿಗಳ ಒಟ್ಟಿಗೆ ನಡೀತಿರೋ ಕೆಲವರಿದ್ದಾರೆ, ಅವರು ಮಾತ್ರ ಅದೇ ಅಟೆಂಡ್ ಮಾಡಿ ಅದನ್ನೆಲ್ಲ ವ್ಯವಸ್ಥೆ ಯಾವ ರೀತಿ ಬೇಕು ಆ ರೀತಿ ವ್ಯವಸ್ಥೆಯಲ್ಲಿ ಮಾಡಿದ್ದಾರೆ. ಯಾವುದೇ ಸಾಕ್ಷಿ ಇಲ್ಲದೆ ನಾಶ ಮಾಡಿದ್ದಾರೆ. ಆ ಹೆಣ್ಣು ಮಗಳ ಕುಟುಂಬವರು ಯಾವ ರೀತಿಯಲ್ಲಿ ಇದನ್ನು ನಮಗೆ ಗೊತ್ತಾಗಲ್ಲ, ಏನಕ್ಕೆ ಈ ತರ ಮಾಡ್ತಾರೆ ಗೊತ್ತಾಗಲ್ಲ. ಆವೆಲ್ಲ ನಾನು ಹೇಳಿದೆ ಕರ್ಕೊಂಡು, ಆವಾಗ ಹೇಳ್ತಾ ಇರೋದು ಏನಂತ ಹೇಳಿದ್ರೆ, ಇಲ್ಲ ಅವ್ರಿಗೆಲ್ಲ ಅವರೇ ಖರ್ಚು ನೋಡ್ತಾ ಇದ್ದಾರೆ, ನಿಮ್ಮ ಯೋಗ್ಯತೆಗೆ ಒಂದು ಹೆಣ್ಣು ಮಗಳನ್ನು ಸಾಕ್ಲಿಕ್ಕೆ ಆಗೋಲ್ಲ, ಯೋಗ್ಯತೆ ಇಲ್ವಲ್ಲ ನಿಮಗೆಲ್ಲ, ಎಲ್ಲ ಖರ್ಚು ಅವ್ರು ನೋಡ್ತಾ ಇದಾರೆ, ನಿಮಗೆ ನಾಚಿ ಬಲ್ಲ ಹಗ್ಗ ತಗೊಳ್ಳಿಕ್ಕೆ ಆಗಲ್ಲ ನಿಮಗೆ ಹೋಗಿ ಒಂದು ಆ ಹೆಣ್ಣು ಮಗಳನ್ನ ಜೀವಕ್ಕೆ ಬೆಲೆ ಇಲ್ಲದಂಗೆ ಮಾಡಿದಾರ ನಿಮ್ಮ ಯೋಗ್ಯತೆಗೆ. ಇನ್ನು ಪ್ರಾಯ ಆಗದ 18-17 ವರ್ಷದ ಏನೋ ಹೆಣ್ಣುಮಗಳು, ಸರ್ಕಾರದಿಂದ ಎಲ್ಲಾ ಫೆಸಿಲಿಟಿ ಕೊಡ್ತಾ ಇದ್ರು ಅವರಿಗೆ, ಸರ್ಕಾರದಿಂದ ಪ್ರತಿಯೊಂದು ಫೆಸಿಲಿಟಿಯನ್ನು ಕೊಡ್ತಾ ಇದ್ರು. ಇದು ಯಾವುದು ಪಡೆಯಲ್ಲ, ಯಾರೋ ಏನೋ ಕೊಡ್ತಾ ಇದ್ವಿ, ನಮ್ಮ ಹೆಸರು ಕೆಡಬಾರ್ದು, ಯಾರು ಹೆಣ್ಣು ಮಗಳಿಗೆ ತೊಂದರೆ ಕೊಟ್ಟಿರೋದು ಅವರು ಉಳ್ಬೇಕು, ಅವರ ಏನಂತ ಹೇಳಿ ಆ ಬಿಸ್ನೆಸ್ ಸೆಂಟರ್ ಉಳಿಬೇಕು ಎಂಬ ಉದ್ದೇಶದಿಂದ ಈ ಹೆಣ್ಣನ್ನು ಯಾರಿಗೂ ಗೊತ್ತಿಲ್ಲ ಕೊಲೆ ಮಾಡಿಬಿಟ್ಟಿದ್ದಾರೆ. ಇದು ನಡೀತಾ ಇರೋದು. ಮುಂದಿನ ದಿನ ಸೆಕ್ಯೂರಿಟಿ ಅವರೇ, ನಿಮಗೆ ಇದೇ ಗತಿ ಬರುತ್ತೆ. ಅದಕ್ಕಿಂತ ಮುಂಚೆ ನೇರವಾಗಿ ನೀವು ಇವಾಗಲೇ ಕೆಲವರಿಗೆಲ್ಲ ಮಾಹಿತಿ ಕೊಟ್ಟಾಯ್ತು, ಎಲ್ಲ ತಗೊಂಡು ಇಟ್ಟಾಯ್ತು, ನೀವು ಅಲ್ಲಿಂದ ಹೊರಗೆ ಬನ್ನಿ, ನೀವು ನಿಮ್ಮಷ್ಟೇ ಸೇಫ್ಟಿಯಾಗಿ ಮನೆಯಲ್ಲಿರಿ ಅಂತ ಈ ಮೂಲಕ ಆ ಸೆಕ್ಯೂರಿಟಿ ಹೇಳಲು ಇಸ್ತಾ ಇದ್ದೀನಿ. ಅದು ಅಲ್ಲ, ಆ ಸೆಕ್ಯೂರಿಟಿ ಕೇಳ್ತೀನಿ, ಇವಲೇ ಮದುವೆಯಾಗಿ ನಿಮ್ಮ ಮನೆಗೆ ಯಾರನ್ನ ಕರ್ಕೊಂಡು ಬಂದಿದ್ದೀರಾ?
ನೀವೆಲ್ಲ ಈ ರೀತಿಯಲ್ಲಿ ಇವರಿಗೆ ಅತ್ಯಾಚಾರಿಗಳ ಸಹಕಾರ ಕೊಡೋದಾದ್ರೆ ನೀವು ಯಾವ ರೀತಿಯಲ್ಲಿ ನಿಮ್ಮ ಮನೆಯ ಮಗಳಿಗೆಲ್ಲ ಇದು ಕೊಡ್ತೀರಾ? ರಕ್ಷಣೆ ಕೊಡ್ತೀರಾ ನೀವು? ಯಾವ ರೀತಿಯಲ್ಲಿ ರಕ್ಷಣೆ ಕೊಡ್ತೀರಾ ನೀವು? ದುಡ್ಡಿಲ್ಲ ಬಿಸಿ ಎತ್ತಿ ಬದುಕಿರಿ. ಇನ್ನೊಂದು ಹೆಣ್ಣು ಮಗಳನ್ನ ಅತ್ಯಾಚಾರ ಮಾಡಿ ಅವರನ್ನು ತೇಜೋವಧೆ ಮಾಡಿ ಅವರ ಕಣ್ಣೀರು ಭೂಮಿ ಹಾಕಬೇಡಿ. ಹಾಕಿದ್ರೆ ಇದೇ ತರ ಸೌಜನ್ಯ ಇನ್ನೂ ಹುಟ್ಟುತ್ತೆ, ಇನ್ನೂ ಹುಟ್ಟಿ ಬಂದೇ ಬರುತ್ತೆ. ಈ ಒಂದು ಸೌಜನ್ಯ ನಾನೇ ಮುಂದೆ ಬರುವಾಗಲೂ ಇವರ ಮನೆಯಲ್ಲಿ ಹೇಳಿದೀನಿ, ಅದು ದೇವತೆ ಅಂತ. ಇವತ್ತು ಆ ದೇವತೆಯಾಗಿ ನಿಂತಿದ್ದಾಳೆ. ದೇವತೆಯಾಗಿ ಇಲ್ಲಿ ಎಷ್ಟು ಜನ ಇವರು ಅತ್ಯಾಚಾರ ಮಕ್ಕಳು ಎಲ್ಲ ಒಂದಾಗಿ ಇವ ಅವರ ಮೇಲೆ ಅಟ್ಯಾಕ್ ಮಾಡಲು ಸ್ಟಾರ್ಟ್ ಪ್ರಾರಂಭ ಮಾಡಿದೆ. ಅದು ದೇವರ ಮೇಲೆ ಅಲ್ಲ, ಆ ವ್ಯಕ್ತಿಗಳು ಎಷ್ಟು ವ್ಯಕ್ತಿಗಳು ಎಲ್ಲವರನ್ನು ಮುಗಿಸುವ.